ನಮಸ್ಕಾರ, NamastetuMultipurpose ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಲೇಖಪ್ರಿಯ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ informative ಮೆಸೇಜ್ನ ನಾನು ತೆಗೆದುಕೊಂಡು ಬಂದಿದ್ದೀನಿ. ಇದನ್ನ ಮೆಸೇಜ್ ಅಂತಾನೆ ನಾನು ಹೇಳ್ತೀನಿ, ಯಾಕಂದರೆ ಇದು ತುಂಬ ಯೂಸ್ಫುಲ್ ಆಗಿರುವಂತಹ ಅಂಶ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮನೆಯಿಂದ ನೀವು ಸಕ್ಕರೆಯನ್ನು ನೀವು ನಿರ್ನಾಮ ಮಾಡಬೇಡಿ, ವರ್ಜಿಸ್ಬಿಡಿ ಸಕ್ಕರೆನ. ಯಾಕಂದರೆ ಸಕ್ಕರೆ ಅನ್ನೋದು ಆರೋಗ್ಯಕ್ಕೆ ವಿಷ, ಮಾನವ ಜನ್ಮಕ್ಕೆ, ಮಾನವ ಜಾತಿಗೆ ಇದು ವಿಷ ಅಂತ ಹೇಳುತ್ತೆ ಆಯುರ್ವೇದ. ಎಸ್ ಫ್ರೆಂಡ್ಸ್, ಈ ಮಾತು ನಿಜ. ನೀವು ಸಕ್ಕರೆ ಜಾಸ್ತಿ ಜಾಸ್ತಿ ಇಂಟೇಕ್ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಕಫ ಹೆಚ್ಚಾಗುತ್ತೆ ಅಂತ ಹೇಳುತ್ತೆ ಆಯುರ್ವೇದ. ಈ ಕಫ ಹೆಚ್ಚಾಗೋದ್ರಿಂದ ಏನಾಗುತ್ತೆ? ನಿಮಗೆ ಶೀತ ಆಗುತ್ತೆ, ಕೆಮ್ಮಾಗುತ್ತೆ, ನೆಗಡೆ ಆಗುತ್ತೆ, ಮೂಗಲ್ಲಿ ರಕ್ತ ಸೋರುತ್ತೆ. ನೀವು ಈ ಕಫ ಜಾಸ್ತಿ ಆಗೋದ್ರಿಂದ ನಿಮಗೆ ಸ್ಥೂಲಕಾಯ ಹೆಚ್ಚಾಗುತ್ತೆ. ಈ ರೀತಿ ಕೆಟ್ಟ ಕೆಟ್ಟ ಕಾಯಿಲೆಗಳಿಗೆ ನಾವು ತುತ್ತಾಗಬೇಕಾಗುತ್ತೆ. ಸೊ ನಾನು ಹೇಳ್ತಾ ಇದ್ದೀನಿ, ಸಕ್ಕರೆನ ನೀವು ತ್ಯಾಗ ಮಾಡಿಬಿಟ್ರೆ ನೀವು ನೂರಾರು ಕಾಯಿಲೆಗಳಿಂದ ನಿಮ್ಮ ದೇಹವನ್ನ, ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡ್ಕೋಬಹುದು. ಸೊ ಹಾಗಾದ್ರೆ ಸಕ್ಕರೆ ಬದಲಿ ನಾವು ಏನು ಇಂಟೇಕ್ ಮಾಡಬೇಕು ಮೇಡಮ್? ಇದ್ದೇ ಇದೆಯಲ್ಲ ಬೆಲ್ಲ, ಬೆಲ್ಲವನ್ನ ನೀವು ಧಾರಾಳವಾಗಿ ಇಂಟೇಕ್ ಮಾಡಬಹುದು. ಸಕ್ಕರೆ ಬದಲಾಗಿ ಸಕ್ಕರೆನ ನೀವು ರಿಪ್ಲೇಸ್ಮೆಂಟ್ ಮಾಡಿ ಅದ್ರ ಜಾಗದಲ್ಲಿ ಎಲ್ಲ ನೀವು ಏನೇನಕ್ಕೆ ಸಕ್ಕರೆ ಯೂಸ್ ಮಾಡ್ತೀರೋ ಅದೆಲ್ಲದಕ್ಕೂ ನೀವು ಬೆಲ್ಲವನ್ನು ಯೂಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳುತ್ತೆ ಆಯುರ್ವೇದ. ಇನ್ನು ನೀವು ಬೇಕಾದರೆ ಕಲ್ಲು ಸಕ್ಕರೆನ ಯೂಸ್ ಮಾಡಬಹುದು. ಕಲ್ಲು ಸಕ್ಕರೆ ಇನ್ನು ಬೆಲ್ಲದಕ್ಕಿಂತ ಒಳ್ಳೇದು ಅಂತ ಹೇಳುತ್ತೆ ಆಯುರ್ವೇದ. ಸೊ ನೀವು ಈ ರೀತಿ ಇದನ್ನ ಇಂಟೇಕ್ ಮಾಡ್ಬೋದು, ಅಥವಾ ನೀವು ಜೇನುತುಪ್ಪವನ್ನು ನೀವು ಯೂಸ್ ಮಾಡಬಹುದು. ಆದರೆ ಸಕ್ಕರೆ ಮಾತ್ರ ಬೇಡ ಅಂತ ಹೇಳುತ್ತೆ ಆಯುರ್ವೇದ. ಇದುವರೆಗೂ ನಾನೇನು ಹೇಳಿದೆ, ಸಕ್ಕರೆನ ತ್ಯಾಗ ಮಾಡಿ ಏನೇನು ಯೂಸ್ ಮಾಡಬೇಕು ಅಂತ ಹೇಳಿದೆ. ಬೆಲ್ಲ, ಕಲ್ ಸಕ್ಕರೆ, ಜೇನುತುಪ್ಪವನ್ನು ನೀವು ಧಾರಾಳವಾಗಿ ಯೂಸ್ ಮಾಡಬಹುದು. ಆದರೆ ಬೆಲ್ಲ ಯಾವ ರೀತಿಯ ಬೆಲ್ಲ ಯೂಸ್ ಮಾಡಬೇಕು? ನಿಮಗೆ ಮಾರ್ಕೆಟಲ್ಲಿ ವಿವಿಧ ರೀತಿಯ ಬೆಲ್ಲಗಳು ಅವೈಲಬಿಲಿಟಿ ಇರುತ್ತೆ. ಒಂದು ರೀತಿ ವೈಟ್ ಕಲರ್, ಸ್ವಲ್ಪ ಬೆಲ್ಲ ಆದರೂ ಕೂಡ ಅದು ಸ್ವಲ್ಪ ವೈಟಿಶ್ ಕಲರ್ ಇರುತ್ತೆ. ದಯವಿಟ್ಟು ಅದನ್ನ ಮಾತ್ರ ನೀವು ಕೊಂಡ್ಕೊಳ್ಳೋಕೆ ಹೋಗಲೇಬೇಡಿ. ಬೆಲ್ಲ ತೆಗೆದುಕೊಳ್ಬೇಕು ಅಂದರೆ ನೀವು ಸ್ವಲ್ಪ ಡಾರ್ಕ್ ಕಲರ್ ಇರುವಂತಹ ಬೆಲ್ಲನ ಕೊಂಡ್ಕೋಬೇಕು. ಅದು ನೋಡೋಕ್ಕೆ ಕಣ್ಣಿಗೆ ಅಸಹ್ಯವಾಗಿ ಕಂಡ್ರೂ ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಹಳೆಯ ಬೆಲ್ಲ ಆದರೂ ಕೂಡ ಅದು ಬೆಸ್ಟ್ ಅಂತ ಹೇಳುತ್ತೆ ಆಯುರ್ವೇದ. ಸೊ ವೈಟಿಶ್ ಕಲರ್ ಇರುವಂತಹ ಬೆಲ್ಲ ತೆಗೆದುಕೋಬೇಡಿ. ಬೆಲ್ಲ ಯಾವ ರೀತಿ ಕಲರ್ ಇರಬೇಕು? ಡಾರ್ಕ್ ಕಲರ್ ಇರಬೇಕು. ಆ ಡಾರ್ಕ್ ಕಲರ್, ಬೆಲ್ಲದ ಕಲರ್ ಎಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ ಆ ಬೆಲ್ಲದ ಕಲರಲ್ಲಿ ಡಾರ್ಕ್ ಕಲರ್ ಇರುವಂತಹ ಬೆಲ್ಲವನ್ನೇ ಕೊಂಡ್ಕೊಂಡು ನೀವು ಇಂಟೇಕ್ ಮಾಡಬಹುದು. ಇನ್ನು ಕಲ್ಲು ಸಕ್ಕರೆಯಲ್ಲಿ ಒಂದು ರೀತಿ ಪುಡಿ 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 ಚಿಕ್ಕ ಚಿಕ್ಕ ಸೈಜಿನ ಸಕ್ಕರೆ ಬರುತ್ತೆ. ಅದು ಕಲ್ಲು ಸಕ್ಕರೆ ಅಲ್ಲ, ಅದು ಸಕ್ಕರೆ. ಕಲ್ಲು ಸಕ್ಕರೆ ಅಂದರೆ ಏನು? ಈಗ ನಮ್ಮ ಅಂಗಡಿಗಳೆಲ್ಲ ಅವೈಲಬಿಲಿಟಿ ಇರುತ್ತೆ, ನೀವು ಪೂಜಾ ಸ್ಟೋರ್ಸಲ್ಲೂ ಅವೈಲಬಿಲಿಟಿ ಇರುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಅದು ಸಿಗುತ್ತೆ.
ದಪ್ಪ ದಪ್ಪ ಕಲ್ಲುಗಳ ರೀತಿ ಇರುತ್ತೆ. ಬಿಳಿ ಕಲ್ ಸಕ್ಕರೆ ಏನಾದರೂ ನೀವು ಯೂಸ್ ಮಾಡ್ಬೋದು. ನೀವು colour, that means red colour ಕಲ್ ಸಕ್ಕರೆ ಆದರೂ ನೀವು ಯೂಸ್ ಮಾಡಬಹುದು, ನೋ ಪ್ರಾಬ್ಲಮ್. ಆದರೆ ಸಕ್ಕರೆ ಮಾತ್ರ ಬೇಡ ಫ್ರೆಂಡ್ಸ್. ನೀವು ಒಂದು ಹೊತ್ತಿಗೆ ಅರ್ಧ ಕೆಜಿ ಊಟ ಮಾಡಿ. ನೀವೇನೇನು ಊಟ ಮಾಡ್ತೀರಿ? ಚಪಾತಿ, ಪಲ್ಯ, ಸಲಾಡ್, ಅನ್ನ, ಸಾಂಬಾರ್, ನೀವು ಅಂತ ಒಂದು ಅರ್ಧ ಕೆಜಿ ಲೆವೆಲ್ ನೀವು ಊಟ ಮಾಡಿ. ಅದ್ರ ಮೇಲೆ ಅಂದರೆ ಊಟ ಆದ ನಂತರ ಒಂದೇ ಒಂದು ಗ್ರಾಮ್ ಚಿಕ್ಕ ಒಂದು ತುಂಡು ಬೆಲ್ಲವನ್ನು ನೀವು ಸೇವಿಸ್ಬಿಡಿ. ಆಯುರ್ವೇದದ ಪ್ರಕಾರ ಕೇವಲ ಒಂದೇ ಒಂದು ಗ್ರಾಮ್ನಷ್ಟು ಬೆಲ್ಲ ಅರ್ಧ ಕೆಜಿ ನಾವು ಇಂಟೇಕ್ ಮಾಡಿರುವಂತಹ ಆಹಾರವನ್ನ ಕೇವಲ 4 ಗಂಟೆಗಳ ಕಾಲದಲ್ಲಿ ಪಚನಕ್ರಿಯೆ ಮುಗಿಸ್ಬಿಡುತ್ತೆ. ಆ ಒಂದು ಪಚನಕ್ರಿಯೆ ಆಗೋದಕ್ಕೆ ಆ ಬೆಲ್ಲ ಹೆಲ್ಪ್ಫುಲ್ ಆಗುತ್ತೆ. ಇದ್ರ ಉಲ್ಟಾ ಹೇಳ್ತೀನಿ, ನೀವು ಸೇಮ್ ಅದೇ ರೀತಿ ಅರ್ಧ ಕೆಜಿಯಷ್ಟು ಆಹಾರವನ್ನು ಸೇವನೆ ಮಾಡಿ. ಒಂದು ಹೊತ್ತಿಗೆ ಅರ್ಧ ಸ್ಪೂನ್ ಸಕ್ಕರೆಯನ್ನು ಇಂಟೇಕ್ ಮಾಡಿ. ನಿಮ್ಮ ಆಹಾರ ಪಚನಕ್ರಿಯೆ ಆಗೋಲ್ಲ. ಅಂದರೆ ನೀವೇನು ಇಂಟೇಕ್ ಮಾಡಿದಿರೋ ಆ ಆಹಾರ ಜೀರ್ಣ ಆಗೋದಿಲ್ಲ. ಜೀರ್ಣ ಆಗದೆ ಇರೋ ಆಹಾರ ಏನಾಗುತ್ತೆ? ಕೊಳೆತು ಹೋಗುತ್ತೆ. ಕೊಳೆತು ಹೋಗೋದ್ರಿಂದ, ಅಂದರೆ ನಮ್ಮ ಹೊಟ್ಟೆಯಲ್ಲಿ ನಾವು ತೆಗೆದುಕೊಂಡ ಆಹಾರ ಅದು ಕೊಳೆತು ಹೋಗೋದ್ರಿಂದ ನಿಮಗೆ 103 ಕೆಟ್ಟ ರೋಗಗಳು ಅಟ್ಯಾಕ್ ಆಗುತ್ತೆ ಅಂತ ಹೇಳುತ್ತೆ ಆಯುರ್ವೇದ. ನೋಡಿ, ಬೆಲ್ಲಕ್ಕೂ ಹಾಗೂ ಸಕ್ಕರೆಗೂ ಇರುವಂತಹ ವ್ಯತ್ಯಾಸ. ಸೊ ದಯವಿಟ್ಟು ನೀವು ಸಕ್ಕರೆಯನ್ನ ಅಡಿಗೆ ಮನೆಯಿಂದ ನೀವು ತ್ಯಾಗ ಮಾಡಿ ಅದನ್ನ ವರ್ಜಿಸ್ಬಿಡಿ. ಹಾಗೂ ನಾನು ಹೇಳಿದ ಹಾಗೆ ಬೆಲ್ಲವನ್ನ ನೀವು ಯೂಸ್ ಮಾಡಬಹುದು. ಇನ್ನು ಊಟವಾದ ನಂತರ ನೀವು ಒಂದೂವರೆ ಗಂಟೆಗಳ ನಂತರವಷ್ಟೇ ನೀವು ನೀರನ್ನ ಸೇವಿಸಬೇಕು ಅಂತ ಹೇಳುತ್ತೆ ಆಯುರ್ವೇದ. ಯಾಕೆ? ನಾ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಊಟವನ್ನು ನಾವೇನು ಊಟ ಮಾಡಿರ್ತೀವಿ ಅದು ಊಟ ಆದ ತಕ್ಷಣವೇ ನಮ್ಮ ಹೊಟ್ಟೆಲಿ ಅಗ್ನಿ ಉತ್ಪನ್ನ ಆಗುತ್ತೆ. ಆ ಅಗ್ನಿ ಉತ್ಪನ್ನ ಆದ ನಂತರವಷ್ಟೇ ನಮ್ಮ ಜೀರ್ಣಕ್ರಿಯೆ ಕಂಪ್ಲೀಟ್ ಆಗುತ್ತೆ ಅಂತ. ಆ ಕ್ರಿಯೆ ಆಗೋದಕ್ಕೆ 1.5 ಗಂಟೆ ಬೇಕೇ ಬೇಕು. ಸೊ ನಮ್ಮ ಆಹಾರ ಸೇವನೆ ಆದ ತಕ್ಷಣ 1.5 ಗಂಟೆ ಆದ ನಂತರವಷ್ಟೇ ಆ ಅಗ್ನಿ ತಾನಾಗಿ ಶಾಂತವಾಗುತ್ತೆ. ಅದಾದ ನಂತರ ನೀವು ನೀರನ್ನು ಸೇವಿಸಬಹುದು. ಸೊ ಆ ಟೈಮಿಂಗ್ನ ನಾವು ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ನಮ್ಗೆ ಅದು ಗೊತ್ತಾಗುತ್ತೆ ಅಂತ ಅಂದ್ರೆ, ನೀವು ಒಂದು ವೇಳೆ ಫಾರ್ ಎಕ್ಸಾಂಪಲ್ 10 ಗಂಟೆಗೆ ನೀವು ಊಟವನ್ನ ಮಾಡಿದ್ರೆ 11:30ಗೆ ನೀವು ನೀರನ್ನು ಕುಡಿಬೇಕು. 11 ಗಂಟೆಗೆ ನೀವೇನಾದರೂ ಊಟವನ್ನ ಮಾಡಿದ್ರೆ ನೀವು 12:30ಗೆ ನೀರನ್ನು ಕುಡಿಬೇಕು. ಇದರಿಂದ ನೀವು ನಿಮ್ಮ ವಾತ, ಪಿತ್ತ, ಕಫ ಏನೇ ರೀತಿಯ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನ ನೀವು ಸಂತುಲಿತ ರೀತಿಯಲ್ಲಿ ಇಡಬಹುದು. ಅಂದ್ರೆ ಅದನ್ನ ನೀವು ಮೇಂಟೈನ್ ಮಾಡ್ಕೋಬಹುದು. ನಮ್ಮ ದೇಹದಲ್ಲಿ ರೋಗಗಳು ಉಂಟಾಗೋದೇ ಈ ಕಫ, ವಾತ, ಪಿತ್ತದ ದೋಷಗಳಿಂದ. ಈ ಹಿಂದಿನ ವಿಡಿಯೋಸಲ್ಲಿ ನಾನು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ನಾನು ಹೇಳಿದ ಹಾಗೆ ನೀವು ಫಾಲೋ ಅಪ್ ಮಾಡಿಬಿಟ್ರೆ ಈ ಮೂರು ಮೇಂಟೈನ್ ಆಗುತ್ತೆ ಹಾಗೂ ನಿಮಗೆ ಯಾವುದೇ ರೀತಿಯ ರೋಗಗಳು ಅಟ್ಯಾಕ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಫ್ರೆಂಡ್ಸ್, ನಾನು ಹೇಳಿದ್ದನ್ನ ನೀವು ಫಾಲೋ ಅಪ್ ಮಾಡ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ನನ್ನ ಚಾನೆಲ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಹಾಗೂ ಯೂಸ್ಫುಲ್ ಅನ್ಸಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನೀವೆಲ್ಲರೂ ಆರೋಗ್ಯವಾಗಿರಿ, ಸುಖವಾಗಿರಿ, ನೆಮ್ಮದಿಯಾಗಿರಿ. ಬಿಸಿ ಬಿಸಿ ನೀರನ್ನು ನೀವು ಕುಡಿಬೇಕು. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, mask, sanitiser, social distancing maintain ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಸುಖವಾಗಿರಿ. ನಮಸ್ಕಾರ.